ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಬುಧವಾರ ಅಮೆರಿಕ ವಿರುದ್ಧ ಭಾರತ ಏಳು ವಿಕೆಟ್ಗಳ ಭರ್ಜರಿ ಗೆಲುವು ಸಾಧಿಸಿದ್ದು, ಈ ಮೂಲಕ ಸೂಪರ್ ಏಟ್ ಹಂತಕ್ಕೆ ಅರ್ಹತೆ ಪಡೆದಿದೆ. ನ್ಯೂಯಾರ್ಕ್ನ ನಾಸೌ ಕೌಂಟಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆದಿದ್ದಂತಹ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಅಮೆರಿಕ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ನೂರ ಹತ್ತು ರನ್ ಗಳಿಸಿತು. ಗೆಲುವಿಗೆ ನೂರ ಹನ್ನೊಂದು ರನ್ಗಳ ಗುರಿ ಬೆನ್ನಟ್ಟಿದ ಭಾರತ ಸೂರ್ಯಕುಮಾರ್ ಯಾದವ್ ಮತ್ತು ಶಿವಂ ದುಬೆ ಅವರ ಅದ್ಭುತ ಜೊತೆಯಾಟದ ನೆರವಿನಿಂದ ಹದಿನೆಂಟು ಪಾಯಿಂಟ್ ಎರಡು ಓವರ್ಗಳಲ್ಲಿ ಮೂರು ವಿಕೆಟ್ಗೆ ನೂರ ಹನ್ನೊಂದು ರನ್ ಗಳಿಸಿ ಜಯಭೇರಿ ಬಾರಿಸಿತು. ಆದರೂ ಅಮೆರಿಕಾದ ಪಿಚ್ನಲ್ಲಿ ರನ್ ಗಳಿಸುವುದಕ್ಕೆ ಹೆಣಗಾಡಿದ್ರು. ಇನ್ನು ಸೂರ್ಯಕುಮಾರ್ ಯಾದವ್ ಅವರು ಒಂದು ಕ್ಯಾಚ್ ಅನ್ನು ಕೂಡ ಎದುರಾಳಿ ತಂಡ ಬಿಟ್ಟಿತು. ಟೂರ್ನಿಯಲ್ಲಿ ಆಡಿದ ಮೂರು ಪಂದ್ಯಗಳಲ್ಲಿ ಮೂರನ್ನ ಗೆಲ್ಲುವ ಮೂಲಕ ಭಾರತ ಆರು ಅಂಕಗಳೊಂದಿಗೆ ಎ ಗುಂಪಿನಲ್ಲಿ ಅಗ್ರಸ್ಥಾನದಲ್ಲಿ ಮುಂದುವರೆದಿದೆ. ಅಮೆರಿಕ ತಂಡ ಎರಡನೇ ಸ್ಥಾನದಲ್ಲೇ ಉಳಿದಿದೆ. ಭಾರತದ ಪರ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಮತ್ತೊಮ್ಮೆ ಉತ್ತಮ ಆರಂಭ ನೀಡಲು ವಿಫಲರಾದ್ರು. ವಿರಾಟ್ ಕೊಹ್ಲಿ ಡಕ್ ಔಟ್ ಆದ್ರೆ ನಾಯಕ ರೋಹಿತ್ ಶರ್ಮಾ ಕೇವಲ ಮೂರು ರನ್ಗಳಿಗೆ ಔಟ್ ಆದ್ರು. ನಂತರ ಬಂದ ರಿಷಬ್ ಪಂತ್ ಇಪ್ಪತ್ತು ಎಸೆತಗಳಲ್ಲಿ ಒಂದು ಬೌಂಡರಿ ಹಾಗೂ ಒಂದು ಸಿಕ್ಸರ್ ಮೂಲಕ ಹದಿನೆಂಟು ರನ್ ಗಳಿಸಿ ಬೌಲ್ಡ್ ಆದ್ರು. ಆಗ ಜೊತೆಯಾದ ಸೂರ್ಯಕುಮಾರ್ ಯಾದವ್ ಮತ್ತು ಶಿವಂ ದುಬೆ ಜೋಡಿ ನಾಲ್ಕನೇ ವಿಕೆಟ್ಗೆ ಎಪ್ಪತ್ತೆರಡು ರನ್ಗಳ ಜೊತೆಯಾಟವಾಡಿತು ಮತ್ತು ಸಂಕಷ್ಟದಲ್ಲಿದ್ದ ಭಾರತ ತಂಡವನ್ನ ಗೆಲುವಿನ ಕಡೆಗೆ ಮುನ್ನಡೆಸಿದ್ರು. ಹರ್ಷದೀಪ್ ಅವರು ನಾಲ್ಕು ವಿಕೆಟ್ ಪಡೆಯುವ ಮೂಲಕ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನ ಪಡೆದುಕೊಂಡ್ರು. ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ನ ಜಂಟಿ ಆತಿಥ್ಯದಲ್ಲಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಹಣಾಹಣಿ ನಡೀತಾ ಇದ್ದು, ಭಾರತ ಇದೀಗ ಸೂಪರ್ ಏಟ್ ಹಂತಕ್ಕೆ ತಲುಪಿದೆ. ಗುಂಪು ಎನಲ್ಲಿರುವಂತಹ ಭಾರತ ಯುಎಸ್ಎ ತಂಡಗಳು ನಾಲ್ಕು ನಾಲ್ಕು ಅಂಕಗಳೊಂದಿಗೆ ನಿನ್ನೆ ಸೆಣಸಾಡಿದ್ವು. ಅದರಲ್ಲಿ ಯುಎಸ್ಎ ತಂಡ ನೂರ ಹತ್ತು ರನ್ ಗಳಿಸಿ ನೂರ ಹನ್ನೊಂದು ರನ್ಗಳ ಟಾರ್ಗೆಟ್ ಅನ್ನ ನೀಡಿತು. ಈ ಗುರಿಯನ್ನ ಬೆನ್ನತ್ತಿದ್ದ ಭಾರತ ತಂಡ ಏಳು ವಿಕೆಟ್ಗಳ ಭರ್ಜರಿ ಗೆಲುವನ್ನ ಸಾಧಿಸಿದೆ. ಈ ಮೂಲಕ ಸೂಪರ್ ಏಟ್ ಹಂತಕ್ಕೆ ಅರ್ಹತೆಯನ್ನ ಪಡೆದಿದೆ. ನ್ಯೂಯಾರ್ಕ್ನ ನಾಸೌ ಕೌಂಟಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಈ ಪಂದ್ಯ ನಡೆದಿತ್ತು. ಈ ಪಂದ್ಯದಲ್ಲಿ ಮೊದಲು ಟಾಸ್ ಸೋತು ಬ್ಯಾಟಿಂಗ್ ಅನ್ನ ಮಾಡಿದ್ದಂತ ಅಮೆರಿಕ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ನೂರ ಹತ್ತು ರನ್ ಗಳಿಸಿತು. ಗೆಲುವಿಗೆ ನೂರ ಹನ್ನೊಂದು ರನ್ಗಳ ಗುರಿ ಬೆನ್ನಟ್ಟಿದ ಭಾರತ ಸೂರ್ಯಕುಮಾರ್ ಯಾದವ್ ಮತ್ತು ಶಿವಂ ದುಬೆ ಅವರ ಅದ್ಭುತ ಜೊತೆಯಾಟದ ನೆರವಿನಿಂದ ಹದಿನೆಂಟು ಪಾಯಿಂಟ್ ಎರಡು ಓವರ್ಗಳಲ್ಲಿ ಮೂರು ವಿಕೆಟ್ ಕಳೆದುಕೊಂಡು ನೂರ ಹನ್ನೊಂದು ರನ್ ಗಳಿಸಿ ಜೈಬೇರಿ ಬಾರಿಸಿತು. ಆದರೂ ಅಮೆರಿಕದ ಪಿಚ್ನಲ್ಲಿ ಜಯ ರನ್ ಗಳಿಸೋದು ತುಂಬಾನೇ ಕಷ್ಟ ಅನ್ನುವಂತ ಮಾತು ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಎಲ್ಲಾ ಪಂದ್ಯದಲ್ಲೂ ನಾವು ನೂರ ಹತ್ತು ನೂರ ಇಪ್ಪತ್ತು ರನ್ಗಳ ಟಾರ್ಗೆಟ್ ಅನ್ನೇ ನೋಡ್ತಾ ಇದ್ದೀವಿ. ಯಾವುದೇ ಪಂದ್ಯದಲ್ಲಿ ಇನ್ನೂರು ರನ್ ಗಡಿ ದಾಟಿದ ಒಂದು ಪಂದ್ಯ ಕೂಡ ಇಲ್ಲ.
ಹಾಗಾಗಿ ಸೂರ್ಯಕುಮಾರ್ ಯಾದವ್ ಹಾಗೂ ಶಿವಂ ದುಬೆ ಕೂಡ ಒಂದ್ ಸ್ವಲ್ಪ ಮಟ್ಟಿಗೆ ಹೆಣಗಾಡಿದ್ರು. ಒಂದು ಕ್ಯಾಚ್ ಅನ್ನ ಬಿಟ್ಟ ನಂತರ ಸೂರ್ಯಕುಮಾರ್ ಯಾದವ್ ಅವರು ಒಳ್ಳೆ ಪಿಕಪ್ ಅನ್ನ ತೆಗೆದುಕೊಂಡು ಎಪ್ಪತ್ತೆರಡು ರನ್ಗಳ ಜೊತೆಯಾಟವನ್ನ ಆಡಿ ಭಾರತ ತಂಡಕ್ಕೆ ಗೆಲುವನ್ನ ತಂದುಕೊಟ್ಟಿದ್ದಾರೆ. ಈ ಮೂಲಕ ಭಾರತ ತಂಡ ಎ ಗುಂಪಿನಲ್ಲಿ ಅಗ್ರಸ್ಥಾನವನ್ನ ಕಾಯ್ದುಕೊಂಡು ಆರು ಅಂಕಗಳೊಂದಿಗೆ ಸೂಪರ್ ಏಟ್ ಹಂತವನ್ನ ತಲುಪಿದೆ.